Good morning friends ಎಲ್ಲರಿಗೂ. 2 ದಿವಸದಿಂದ ಇಲ್ಲೇ ಆಲ್ಟ್ ಆಗಿದ್ದೀವಿ. ಇವತ್ತು ಸಾಯಂಕಾಲ ಹೊರಡ್ತೀವಿ. ಫ್ಯಾಕ್ಟ್ರಿಯವರು ಬರಬೇಡಿ ಅಂತ ಹೇಳಿದ್ದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಆಂಧ್ರ ಸ್ಟೈಲು ಪಪ್ಪು ರೈಸ್ ಮಾಡಿಬಿಟ್ಟು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಹುಡುಗರೆಲ್ಲ. ನಾವು ಹೋಗ್ಬಿಟ್ಟು ತಿನ್ಕೊಳ್ಳೋಣ ಈಗ. ಬೆಳಗ್ಗೆನೆ ಸ್ಟಾರ್ಟ್ ಆಗಿದ್ದೀರಲ್ಲ ಅಣ್ಣ, 10 ಗಂಟೆಗೇನೆ ಅನ್ನ ಸಾಂಬಾರು, ಆಂಧ್ರ ಸ್ಟೈಲ್ ಪಪ್ಪು ರೈಸು.
ಹಾಂ, ಹೊಟ್ಟೆ ತುಂಬಬೇಕಲ್ಲಣ್ಣ.
ರಾತ್ರಿ ಎಲ್ಲ ಚೆನ್ನಾಗಾಯ್ತು ಬಿಡೋಣ ಊಟ.
ಹ್ಞೂ, ಅದೇ ಅದೇ.
ನಿನ್ನೆಯಿಂದ ಚಿಕನ್ನು ಚಪಾತಿ, ಒಳ್ಳೆ ಊಟ.
ಹ್ಞೂ,
ತಿನ್ನೋದು ಮಲಗೋದು ಅಷ್ಟೇ ಅಲ್ಲ ಕೆಲಸ, ಬೇರೆ ಏನೈತೆ?
ಏನು ಮಾಡ್ತೀಯ ಅನ್ಲೋಡ್ ಆಗದೆ?
ಬೇರೆ ಏನು ಕೆಲಸನೇ ಇಲ್ವಲ್ಲ ನಮಗೆ,
ಅನ್ಲೋಡ್ ಆಗದಿದ್ರೆ ಏನು ಮಾಡ್ತೀಯ ಅಣ್ಣ?
ಏನು ಮಾಡೋಕ್ಕಾಗಲ್ಲ.
ಹ್ಞೂ.
10:30ಗೆನೆ ಒಳ್ಳೆ ದಾಲು ರೈಸು ಊಟ ಆಯಿತು ಸ್ನೇಹಿತರೆ. ಇನ್ನೇನು ಕೆಲಸ ಇಲ್ಲ ನೋಡಿ, ಬಿಸಿಲು ಹೆಂಗಿದೆ ಅಂತ ಹೇಳಿ. 10:30ಗೆನೆ ಸಿಕ್ಕಾಪಟ್ಟೆ ಬಿಸಿಲು ಇದೆ. ಏನು ಮಾಡಬೇಕು ಅಂದರೆ ಈಗ ಮುಂದಗಡೆ ಇಲ್ಲಿಗೊಂದು ಬೆಡ್ಶೀಟ್ ಕಟ್ಬಿಟ್ಟು 1 ಅವರ್ 2 ಅವರ್ ನಿದ್ದೆ ಮಾಡಬೇಕು. ಆಮೇಲೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಡ್ಬೇಕು. ಶೇಪ್ ತೊಳ್ಕೊಂಡು ಗಾಡಿ ಎಲ್ಲ ತೊಳ್ಕೊಂಡು ಹೊರಡೋದು ಅಷ್ಟೇ ಕೆಲಸ. ಜಾಸ್ತಿ ಒಳಗಡೆ ಬರ್ತಾಯಿತ್ತು, ಅದಕ್ಕೋಸ್ಕರ ಬೆಡ್ಶೀಟ್ ಕಟ್ಟಿದ್ದೀವಿ. ಈಗ ನಿದ್ದೆ ಮಾಡೋದಷ್ಟೇ ಆರಾಮಾಗಿ. ಆಯಿಲ್ ಚೆಕ್ ಮಾಡಬೇಕು, ಅದಕ್ಕೆ ಒಳಗಡೆ ಗ್ರಿಲ್ಲು ಬೋಲ್ಟುಗಳು ಬಿಚ್ಚುತ್ತಾ ಇದ್ದೀವಿ. ಇದಕ್ಕೆ ಹೊರಗಡೆಯಿಂದ ಒಳಗಡೆಯಿಂದ ಮಾಡಿಸಿದ್ದೀವಿ. ಕೆಲವು ಗಾಡಿಗೆಲ್ಲ ಹೊರಗಡೆಯಿಂದ ಕೊಡ್ತಾರೆ. ನಾನೇ ಹೇಳ್ಬಿಟ್ಟು ಒಳಗಡೆಯಿಂದ ಮಾಡಿಸಿದ್ದು, ಇವಾಗ ನೋಡಿದ್ರೆ ಬಿಚ್ಚಕ್ಕೆ ಹಿಂಸೆ ಆಗುತ್ತೆ ಸ್ವಲ್ಪ. ಹೊರಗಡೆ ಮಾಡಿಸಿದ್ರೆ ಒಳ್ಳೇದಾಗಿತ್ತು ಅನ್ನಿಸ್ತದೆ. ತೆಗಿಗುರು ಎಷ್ಟಾಯ್ತು ನೋಡೋಣ. ಓ
ಮೇಲೆ
ಐತೆ, ಒಂದು 2 ಲೀಟ್ರ್ ಕಡಿಮೆ ಐತೆ, 1.5 ಲೀಟ್ರ್ 2 ಲೀಟ್ರು ನಡೆಯುತ್ತೆ. ಹೈಗೆ ಲೋ ಗೇಜ್ಗಿಂತ ಮೇಲೆ ಐತೆ, ಹೈ ಗೇಜ್ಗಿಂತ ಸೆಂಟ್ರಿಗೈತೆ, ನಡೀತೈತೆ. ಆಗ್ ಗುರು, ಕೂಲೆಂಟ್ ನೋಡು ಗುರು ಹಂಗೆ.
ಏ.
ಓ ಮೇಲೇನೆ ಐತೆ, ಇರು ಇರು ಇರು. ಏ ಇಲ್ಲೇ ಐತಿ, ಕ್ಯಾಪ್ ತನಕ ಐತೆ, ಇಲ್ಲೇ ಸಿಗುತ್ತೆ.
ಹ್ಞೂ.
ಕರೆಕ್ಟಾಗೈತೆ ಗುರು ಕೂಲೆಂಟು. ಸ್ನೇಹಿತರೆ ಇವಾಗ ಹೊರಡಬೇಕು. ಇನ್ನೇನು ಒಂದು 7 ಗಂಟೆ ಆಯಿತು ಟೈಮು. ಒಂದು 10 ಗಂಟೆ ಹಂಗೆ ಹೊರಡೋಣ ಅಂತ ಇದ್ದೀನಿ ಇಲ್ಲಿಂದ ವಿಶಾಖಪಟ್ಟಣಂಗೆ. ನಾನು ಸಾಯಂಕಾಲ 4 ಗಂಟೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ತಿಪ್ಪೇಶ್ ಅವರು ಇಲ್ಲೊಂದು ಬೀಚ್ ಇದೆ, ಗೋಪಾಲ್ ಏನೋ ಒಂದು ಬೀಚ್ ಇದೆ, ಬೀಚ್ ನೋಡೋಕೆ ಹೋಗಿದ್ರು. ಅವ್ರು ಇವಾಗ ಬಂದರು, ಅದಕ್ಕೆ ಅಡುಗೆ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊಂಡು ಹೊರಡಬೇಕು ಒಂದು 10 ಗಂಟೆ ಹಂಗೆ ಇಲ್ಲಿಂದ. ಆ ಗಾಡಿನಲ್ಲಿ ಅನ್ನ ಸಾಂಬಾರಿದೆ, ಬೆಳಗ್ಗೆ ಮಾಡಿದ್ದು, ಈಗ ರೈಸ್ ಮಾಡ್ತಾ ಇದ್ದಾರೆ. ಮತ್ತು ಮೊಟ್ಟೆ ತೊಗೊಂಬಂದಿದ್ವಿ. ಸಂಡೇ ಏನಾದರೂ ಅದು ಬುರ್ಜಿ ಮಾಡ್ತಾರಾ ಇಲ್ಲ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಮೊಟ್ಟೆ ಮಾತ್ರ ಕೊಟ್ಟು ಬಂದ್ವಿ. ಗೌತಮ್ ಬಗ್ಗೆ ಎಲ್ಲ ಕೇಳ್ತಾ ಇದ್ದೀರಾ. ಗೌತಮ್ ಒಂದು ವಾರ ಗಾಡಿ ನಿಲ್ಸಿದ್ದೆ ನಾನು, ಸ್ವಲ್ಪ ಮನೇಲಿ ಕೆಲಸ ಇತ್ತು. ಅದರಿಂದ ಅವನು ಇಲ್ಲೆಲ್ಲ ಆಡ್ಗುಡಿನೋ ಕಾಡ್ಗುಡಿನಲ್ಲೋ ಅವ್ರ ಅಣ್ಣ ಇದಾರಂತೆ, ಅವ್ರ ಆಂಟಿ ಮಗ, ಅವ್ರ ಮನೆಗೆ ಹೋದ ಅವನು. ಅವನು ಏನು ಫೋನ್ ಮಾಡಿಲ್ಲ, ನಾನು ಫೋನ್ ಮಾಡಿಲ್ಲ. ತಿಪ್ಪೇಶ ಬರ್ತೀನಿ ಅಂದ, ಅದಕ್ಕೆ ತಿಪ್ಪೇಶನ್ ಕರ್ಕೊಂಡು ನಾನು ಜಾರ್ಖಂಡ್ ಟ್ರಿಪ್ಪು ಬಂದಿದ್ದೀನಿ. ರಾತ್ರಿ ಊಟ ಬಾಯ್ಲ್ಡ್ ಎಗ್ಗು ಅನ್ನ ಸಾಂಬಾರ್.
ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ರೈಸು ತಿನ್ಕೊಂಡು ಹೊರಡೋದಷ್ಟೇ. ಇಲ್ಲಿಂದ ವಿಶಾಖಪಟ್ಟಣಂ ನಾನ್ ಸ್ಟಾಪ್ 260 ಕಿಲೋಮೀಟ್ರ್ ಏನಣ್ಣ? 6 ಗಂಟೆ ಅಷ್ಟೊತ್ತಿಗೆ ಹೋಗೋಣ. ಬೇಗ ಹೋದ್ರೆ ಪ್ರಾಬ್ಲಮ್ ಅಂತೀಯಲ್ಲ ಅಲ್ಲಿ.
ಹ್ಞೂ, ಎಲ್ಲ ಹೋಗಿ ಮುಂದೆಲ್ಲ ನಿಲ್ಸ್ಕೊಂಡು 6 ಗಂಟೆಗೆ.
ಅದೇ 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 ಅಲ್ಲೇ ಅಕ್ಕಿ ತಗೊಂಡು ಹೋಗೋಣ ಹೋಗುವಾಗ.
ಇವಾಗ ಅಕ್ಕಿನೂ ನಮ್ದು ಇರ್ಬೇಕು.
ಹಾಂ, ಇವರು ಗಾಡಿಯವರು ಶೋರೂಮಿಂದ ಬರೋದ್ಕಿಂತ ಮುಂಚೆನೇ ಡೀಸೆಲ್ ಹಾಕ್ಸ್ಬಿಟ್ಟಿದ್ವಿ ಮೊನ್ನೆನೇ ನಾವು. ಅನ್ಲೋಡ್ ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ಅವರು ಅಷ್ಟೊತ್ತಿಗೆ ಫೋನ್ ಮಾಡಿದ್ರು ಕಂಪ್ನಿಯವರು ಇಬ್ರಿಗೂ. ಅದಕ್ಕೆ ಇವರು ಡೀಸೆಲ್ ಹಾಕ್ಸ್ಲಿಲ್ಲ, ನಾವು ಮುಂಚೆಗೆ ಡೀಸೆಲ್ ಹಾಕ್ಸಿ ನಿಲ್ಸಿದ್ದೆ. ಇವಾಗ ಡೀಸೆಲ್ ಹಾಕ್ಸ್ತಾರೆ ಇವರು. ಡೀಸೆಲ್ ಹಾಕ್ಸ್ಕೊಂಡು ಎರಡು ಗಾಡಿ ಹೊರಡ್ತೀವಿ ಇಲ್ಲಿಂದ. ಪಾರ್ಕಿಂಗಿಂದ ಗಾಡಿ ಆಚೆ ತಕ್ಕೊಳ್ಳೋಣ, ಇಲ್ಲಿ ಪಾರ್ಕಿಂಗ್ ಸರಿ ಇಲ್ಲ, ಕಲ್ಲಿದಾವೆ. ಅವರು ಡೀಸೆಲ್ ಹಾಕ್ತಾ ಇದ್ದಾರೆ. ಒರಿಸ್ಸಾ ಗಿರ್ಸೋಲ ಬಾರ್ಡ್ರ್ ಪಾಸ್ ಆಗ್ತಾ ಇದೀವಿ. ಇಲ್ಲಿ ಆರ್ಚ್ ಇದೆ ನೋಡಿ ರೈಟ್ ಸೈಡ್ ಅಲ್ಲಿ. ಅಲ್ಲಿಗೆ ಲಾಸ್ಟ್ ಎಂಡು ಒರಿಸ್ಸಾ, ಮುಂದೆಗೆ ಆಂಧ್ರ ಪ್ರದೇಶ. ಒರಿಸ್ಸಾಗೆ ಗುಡ್ ಬೈ ಹೇಳ್ಬಿಟ್ಟು ಆಂಧ್ರಾಗೆ welcome ಮಾಡ್ತಾ ಇದ್ದೀವಿ. ಬೀಚ್ ನೋಡಕ್ ಹೋಗಿದ್ರಲ್ಲ, ಹೆಂಗೆ ಏನು ಎತ್ತ ಸಮಾಚಾರ?
ಚೆನ್ನಾಗೈತಣ್ಣ ಬೀಚ್, ನೀನು ಬರ್ಬೇಕಾಯ್ತು. ಒಳ್ಳೆ ಕ್ರೌಡ್ ಇತ್ತು ಇವತ್ತು.
ಸಂಡೇ ಅಲ್ವಾ, ಅದರಿಂದ
ಸಂಡೆ ಅನ್ನೋದಕ್ಕಿಂತ ಎಲ್ಲ ಇದ್ ಮಾಡ್ಕೊಬಿಟ್ಟಾರ ಅಲ್ಲಿ.
ನ್ಯೂ ಇಯರ್ ಸೆಲೆಕ್ಷನ್ಗೆ.
ನ್ಯೂ ಇಯರ್ಗೆ ಒಳ್ಳೆ ಅಪ್ಪ, ಆ ಕ್ರೌಡ್ ಅಂತೂ ನಾನು ಎಲ್ಲೂ ನೋಡಿಲ್ಲ ಯಾವ ಬೀಚ್ ಅಲ್ಲೂ.
ಹಾ, ಹೌದಾ?
ಆ ಫುಲ್ ರಶ್ ಇತ್ತು.
ಹ್ಮ್ ಹ್ಮ್
ನೀನು ಬರ್ಬೇಕಾಯ್ತು, ಮಿಸ್ ಆದೆ ನೀನು.
ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರ್ಲಿಲ್ಲ ತಿಪ್ಪೇಸ.
ಹೌದು.
ಯಾವುದು ಬ್ರಿಡ್ಜ್, ಅದು ಬೀಚ್ ಹೆಸರು?
ಸೋನ್ಪುರ್ ಬೀಚ್ ಅಂತೇಳಿ.
ಸೋನ್ಪುರ್ ಬೀಚು.
ಹಾ.
ಏಕ ಕೋಸ್ಟಲ್ ಏರಿಯಾನೇ ಗುರು ಇದು. ಕಲ್ಕತ್ತಾ ಬಿಟ್ರೆ ಎಲ್ಲ ಸಮುದ್ರ ಏರಿಯಾನೇ ಇದು.
ಹಾ, ಫುಲ್.
ಕೋಸ್ಟಲ್ ಏರಿಯಾ ಫುಲ್ ಸಮುದ್ರನೇ ಇರೋದು.
ಹಾ.
ತಗೊಳಕ್ ಬಂದಿದ್ದೀವಿ. 55 ರೂಪಾಯಿ ಕೆಜಿ ಹೇಳ್ತಾ ಇದ್ದಾರೆ. 10 ಕೆಜಿ ಪ್ಯಾಕೆಟ್ ಇದ್ದಾವೆ. 55 ರೂಪಾಯಿ ಕೆಜಿ ಹೇಳ್ತಾ ಇದ್ದಾರೆ. 60 ರೂಪಾಯಿದು ಇದೆ, 55 ರೂಪಾಯಿದು ಇದೆ. ಚೆನ್ನಾಗಿದೆ ಅಕ್ಕಿ. ಗಾಡಿಗೂ 10 ಕೆಜಿ ಪ್ಯಾಕೆಟ್ ಅಕ್ಕಿ ತಗೊಂಡ್ವಿ. 55 ರೂಪಾಯಿ ಕೆಜಿ, 550 ರೂಪಾಯಿ ಪ್ಯಾಕೆಟು.
ಇದೆಲ್ಲ ಬಂದ್ಬಿಟ್ಟು.
ಚೆನ್ನಾಗಿದಾವಣ್ಣ ಅಕ್ಕಿ.
ಹಾ, ಚೆನ್ನಾಗಿರ್ತವಣ್ಣ.
ರಾ ರೈಸ್ ಅಂತ ಇದೆ ಅದ್ರ ಮೇಲೆ.
ಈ ಕಡೆ ಬೆಳೆಯೋದೇ ಅಲ್ವಾ ಇದು?
ಹಾಂ,
ಹಳೆ ಅಕ್ಕಿ ಕೊಡ್ತಾರೆ ಲಾರಿ ಅವರೆಲ್ಲ ಇಲ್ಲ ತಗೊಂಡೋದು.
ಚಳಿ ಆಗಲ್ವಾ ನಿಮ್ಗೆ? ನನಗಂತೂ ಚಳಿ ಆಗ್ತಾ ಐತೆ, ಬರೀನಲ್ಲಿದ್ದೀರಾ.
ಆಗ್ತಾ ಇಲ್ಲ ಸದ್ಯಕ್ಕೆ, ಆಗ್ತಾ ಇಲ್ಲ ಸದ್ಯಕ್ಕೆ, ಆಗ್ತಾ ಇಲ್ಲ.
ಸರಿ ಹೋಗೋಣ ಬರ್ರಿ, ಇನ್ನೇನ್ ಜಾಸ್ತಿ ದೂರ ಇರಕ್ಕಿಲ್ಲ ಅಲ್ವಾ ಅಣ್ಣ?
ಅಲ್ಲಿ ಇನ್ನೊಂದು ಎರಡು ಟೋಲ್ ಬರ್ತಾವೆ ಇವಾಗ. ಒಂದು ಟೋಲ್ ಬಿಟ್ಟು ಎರಡನೇ ಟೋಲ್ ಹತ್ರ ಹಾಕೋಬಿಟ್ಟು 5 ಗಂಟೆಗೆ ಬಿಡೋಣ ಕರೆಕ್ಟಾಗಿ.
ಹಾ ಹಾ, ಸರಿ ಸರಿ, ಓಕೆ
4:30 5 ಗಂಟೆಗೆ ಬಿಡೋಣ.
Okay okay.
The next day.
Good morning friends. Visakhapatnam city ಒಳಗಡೆನೆ ಬಂದಿದ್ದು. ನೈಟ್ ಬಂದ್ರೆ ನೋಡಿ ಇಲ್ಲೆಲ್ಲ ಸೀಮೆ ಜಾಲಿ ಚಿಕ್ಕ ರೋಡು, ಇದ್ರಲ್ಲೇ ಕಳ್ತನ ಆಗ್ತದೆ ಅಂತ ಹೇಳ್ತಾ ಇದ್ರು ಅವರು. ನೋಡ್ಬೇಕು, ಮ್ಯಾಪ್ ಹಾಕೊಂಡು ಹೋಯ್ತಾ ಇದೀವಿ. ನಾವು ಫಸ್ಟ್ ಟೈಮ್ ಬಂದಿರೋದು. ಆಲ್ರೆಡಿ ಅವ್ರೇನೋ ಒಂದ್ 2-3 ಸತಿ ಬಂದಿದ್ರಂತೆ. ನಾನಂತೂ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಈ ಫ್ಯಾಕ್ಟ್ರಿಗೆ, ವೈಜಾಗ್ ಸ್ಟೀಲ್ಗೆ. ರಾಷ್ಟ್ರೀಯ ಇಸ್ಪಾತ್ ಸ್ಟೀಲ್ ಲಿಮಿಟೆಡ್ ಅಂತ, ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ಅಂತ ಇದು. ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ಇದ್ರ ಕತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಎಲ್ಲ ಇಲ್ಲಿ ಶಿಪ್ಪಿಂಗ್ ಯಾರ್ಡ್ಗಳೇ ಇರೋದು, ಕಂಟೈನರ್ ಶಿಪ್ಪಿಂಗ್ ಯಾರ್ಡ್ಗಳಿದಾವೆ. ಫುಲ್ಲು TMT ಎಲ್ಲ ಲೋಡ್ ಆಗಿ ಬರ್ತಾ ಇದಾವೆ ಸ್ಟೀಲ್ ಫ್ಯಾಕ್ಟ್ರಿಯಿಂದಾನೆ. ಏನ್ ಧೂಳುಗುರು, ಮುಂದಗಡೆ ಗಾಡಿನೇ ಕಾಣಲ್ಲ.
ಹಾ, ಕಾಣಲ್ಲ.
ಅಬ್ಬಾ ಅಬ್ಬಾ, ಅದಕ್ಕೆ ರೋಡ್ ಹಿಂಗಿರೋದ್ರಿಂದಾನೇ ನೈಟ್ ಹೋಗಕ್ಕಾಗಲ್ಲ ಇಲ್ಲಿ.
ಹ್ಮ್.
ಅಬ್ಬಾ.
ಮಾಡಿದೆ.
ಏನ್ ರೋಡೇ ಕಾಣಲ್ವಲ್ಲ ಗುರು,
ಈ ತರ.
ಇಲ್ಲಿ ರೈಟಿಗೆ ತೋರಿಸ್ತಾ ಐತೆ.
ಹಾ.
ಸ್ನೇಹಿತರೆ, ಇದೇ ಕಂಪ್ನಿ ಹತ್ರ ಬಂದಿದ್ದೀವಿ ನೋಡಿ. ಎಷ್ಟು ಜಾಮ್ ಆಗಿದೆ, ಫುಲ್ ಜಾಮ್ ಇದೆ. 1 ಕಿಲೋಮೀಟ್ರು ಗಾಡಿಗಳು ಲೈನಲ್ಲೇ ಬರಬೇಕು. ಮತ್ತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಎಂಟ್ರಿ ಮಾಡಿಸ್ಬೇಕು. DL ಮತ್ತೆ ಗಾಡಿದು ಪರ್ಮಿಟ್ ಎಲ್ಲ ತಗೊಂಡೋಗ್ಬೇಕು. ತಿಪ್ಪೇಸ ಗಾಡಿ ತೊಗೊಂಬರ್ತಾ ಇದ್ದಾನೆ, ನಾವು ಅದಕ್ಕೆ ಪೇಪರ್ ತೊಗೊಂಬಂದಿದ್ವಿ, ಬಿಲ್ಲು ವಿಚಾರಿಸೋಣ ಅಂತ ಹೇಳಿ. ಗಾಡಿ ಗೇಟ್ ಮುಂದೆ ಬಂದ್ಮೇಲೆ ಅಂತ ಎಂಟ್ರಿ ಮಾಡ್ಕೊಳ್ಳೋದು, ಅಲ್ಲಿ ಗಂಟ ಎಂಟ್ರಿ ಮಾಡ್ಕೊಳ್ಳಲ್ವಂತೆ. ಸ್ನೇಹಿತರೆ, 8 ಗಂಟೆಗೆ ಟಿಫನ್ ಟೈಮ್ ಅಂತ ಹೋದವರು 10:30ಗೆ ಬಂದಿದ್ದಾರೆ ನೋಡಿ. ಇವಾಗ ಇನ್ನೂ ಒಳಗಡೆ ಹೋಗಿಲ್ಲ ಗಾಡಿ. ಬೆಳಗ್ಗೆ 7:30ಗೆ ಬಂದವ್ರು ನಾವು. 7 ಗಂಟೆಗೆ ಲೈನಿಗೆ ಬಂದು ನಿಂತ್ಕೊಂಡವರು ನೋಡಿ 11 ಗಂಟೆ ಆಯಿತು. 11 ಗಂಟೆ ಆದ್ರೂ ಇನ್ನೂ ಒಳಗಡೆಗೆ ಹೋಗಕ್ ಆಗ್ತಾ ಇಲ್ಲ ನಾವು. ಇದು ಮೇನ್ ಗೇಟು, ಈ ಮೇನ್ ಗೇಟಿಂದ ಒಳಗೇನೆ ಹೋಗಿಲ್ಲ. ಇನ್ನು ಒಳಗಡೆ ತುಂಬಾ ದೂರ ಎಲ್ಲೆಲ್ಲ ಸುತ್ತಾಡ್ಬೇಕಂತೆ, ನಮಗೂ ಗೊತ್ತಿಲ್ಲ, ನೋಡೋಣ. 2:30 ಗೇಟ್ ಹತ್ರಕ್ಕೆ ಬಂದಿದ್ದೀವಿ ನೋಡಿ. ಬೆಳಗ್ಗೆ 7 ಗಂಟೆಗೆ ಬಂದವರು ಇವ್ರು. ಬರೀ ಊಟಕ್ಕೆ ಹೋಗ್ತೀವಿ, ಟಿಫನ್ಗೆ ಹೋಗ್ತೀವಿ, ಆಮೇಲೆ ಬಿಡ್ತೀವಿ, ಆಮೇಲೆ ಬಿಡ್ತೀವಿ ಅಂತ ಬರೀ ಇದೇ ಹೇಳ್ತಾರೆ ಕತೆಗಳು. ಒಳಗಡೆ ಗಾಡಿನೇ ತಗೊಳ್ಳೋದಿಲ್ಲ. ಈ ಗೌರ್ಮೆಂಟ್ ಫ್ಯಾಕ್ಟ್ರಿಗಳ ಹಣೆ ಬರನೇ ಇಷ್ಟು, ಸರಿಯಾಗಿ ಕೆಲಸ ಮಾಡಲ್ಲ. ಸ್ನೇಹಿತರೆ, 2:30ಗೆ ಒಳಗಡೆ ಬಂದಿದ್ದೀವಿ ಫ್ಯಾಕ್ಟ್ರಿ ಒಳಗಡೆ. ಇಲ್ಲಿಂದ ಇನ್ನೂ 5-6 ಕಿಲೋಮೀಟ್ರ್ ಹೋಗ್ಬೇಕು ಅನ್ಸುತ್ತೆ ಮ್ಯಾಪಲ್ಲಿ ನೋಡಿದ್ರೆ. ಒಂದು ಚೂರುನು ವರ್ಕ್ ಆಗ್ತಾ ಇಲ್ಲ ನೆಟ್, ಇಂಟರ್ನೆಟ್ಟು ಫುಲ್ಲು ಸ್ಲೋ ಅಂದರೆ ಡೆಡ್ ಆಗಿಬಿಟ್ಟೈತೆ, ಪೂರ್ತಿ ವರ್ಕೇ ಆಗ್ತಾ ಇಲ್ಲ ಇಂಟರ್ನೆಟ್ ಇಲ್ಲಿ. ಕ್ಯಾಂಟೀನ್ ಇದೆ ನೋಡಿ, ಇದೇ ಕ್ಯಾಂಟೀನು. ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಸ್ಟೋರ್ಗೆ.
ಊಟ 20 ರೂಪಾಯಿ ಊಟ ನೋಡಿ, ಒಂದು ಊಟ. ಲಾಸ್ಟ್ಗೆ ಫೈನಲಲ್ಲೇ ನಾವೇ 4 ಜನ ಊಟ ಮಾಡಿದ್ದು. ಕ್ಯಾಂಟೀನ್ ಕ್ಲೋಸು, ಹೆಂಗೋ ಸಿಕ್ತಲ್ಲ. 2:30ಗೆ ಬಂದಿದ್ಕೂ ಅದು ಮೇನು ಊಟ ಸಿಕ್ತಲ್ಲ. ಒಳಗಡೆ ಫ್ಯಾಕ್ಟ್ರಿ ಒಳಗಡೆ ಹೆಂಗಿದೆ ನೋಡಿ ಸ್ನೇಹಿತರೆ, ಎಲ್ಲೆಲ್ಲಿ ರೋಡ್ ಬರ್ತವೆ ಗೊತ್ತೇ ಆಗಲ್ಲ ಫಸ್ಟ್ ಟೈಮ್ ಬಂದ್ರೆ. ಇಲ್ಲಿ ಸ್ಕ್ರಾಪ್ ನೋಡಿ ಎಷ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಸೀಮೆ ಜಾಲಿ ಬೆಳ್ಕೊಬಿಟ್ಟೈತೆ ನೋಡಿ ಹೆಂಗಿದೆ ಸ್ಕ್ರಾಪ್ ಎಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ಏನು ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ನೋಡಿ, ಅಪ್ಪ ದೇವ್ರೆ. 6 ಗಂಟೆ ಆಯ್ತು ನೋಡಿ ನಾವು ಒಳಗ್ ಬರಬೇಕಾದ್ರೆ. ರಾತ್ರಿ ಊಟಕ್ಕೆ ತರಕಾರಿ ಸಾಂಬಾರು ರೈಸ್ ಮಾಡಿದ್ದೀವಿ. ಊಟ ಮಾಡ್ಬಿಟ್ಟು ಮಲಗೋದಷ್ಟೇ. ಇವತ್ತು ಹಾಲ್ಟ್ ಆಗೋಯ್ತು. ಟೋಟಲ್ 3-4ನೇ ದಿನ ನೋಡಿ ಇವತ್ತಿಗೆ ಗಾಡಿ ಲೋಡಾಗಿ.
6:30ನಾ?
ಹೆಂಗೈತೆ ತಿಪ್ಪೇಸ?
ಚೆನ್ನಾಗೈತಣ್ಣ.
ಸೂಪರ್ ಆಗೈತಲ್ಲ.
ಹಾ.
ಊಟ ಆಯಿತು ಸ್ನೇಹಿತರೆ. ಊಟ ಮಾಡ್ಕೊಬಿಟ್ಟು ವಾಕಿಂಗ್ ಹೋಗಿ ಬಂದ್ವಿ ಒಂದು ಸ್ವಲ್ಪ ದೂರ ಇಲ್ಲೇ ಫ್ಯಾಕ್ಟ್ರಿ ಒಳಗಡೆ. ಮಲ್ಕೊಳ್ಳೋಣ ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆ ಇದ್ದಾವೆ, ಅದಕ್ಕೆ ಸೊಳ್ಳೆ ಬತ್ತಿ ಅಂಟಿಸ್ಬಿಟ್ಟು ಹೋಗಿದ್ವಿ, ಲಾಕ್ ಮಾಡ್ಕೊಂಡು ಹೋಗಿದ್ವಿ. ಬಂದು ಗುಡ್ ನೈಟ್ ಸ್ನೇಹಿತರೆ, ಮಲಗ್ತಾ ಇದ್ದೀವಿ, ಮತ್ತೆ ಸಿಗೋಣ ಬೆಳಿಗ್ಗೆ.
The next day.
Good morning friends, coffee ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ ಎದ್ಬಿಟ್ಟು. ಫ್ಯಾಕ್ಟ್ರಿ ಅವಸ್ಥೆ ನೋಡಿ, ಎಲ್ಲ ಎಷ್ಟು ವೇಸ್ಟು, ಹೆಂಗೆ ಕ್ಲೀನ್ ಇಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾ ಇದ್ದಾರೆ. ಅದೇ ಪ್ರೈವೇಟ್ ಆಗಿದ್ರೆ ಹಿಂಗೆ ಬಿಟ್ಟಿರೋರಾ ನೋಡಿ, ಎಷ್ಟು ಸ್ಟೀಲ್ ವೇಸ್ಟ್ ಆಗ್ತಾ ಇದೆ, ಕೋಟ್ಯಾಂತರ ಟನ್ನು ನೋಡಿ. ಯಾವ ಗಿಡದಾಗ ನೋಡಿದ್ರು ಅದೇನೇ ಇರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಗಿಡ ಬೆಳ್ಕೊಬಿಟ್ಟವೆ ಎಲ್ಲ, ಯಾವ ಗಿಡದಾಗ ನೋಡಿದ್ರು ಸ್ಟೀಲ್ ವೇಸ್ಟು. ಯಾಕೆ ಪ್ರೈವೇಟೈಸೇಷನ್ ಮಾಡಬೇಕು ಅನ್ನೋದು ಅಂದರೆ ಇದಕ್ಕೇನೆ. ಪ್ರೈವೇಟೈಸೇಷನ್ ಮಾಡಿದ್ರೆ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ, ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಈ ಗೌರ್ಮೆಂಟ್ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಟೇಕಿಂಗ್, ಸೆಂಟ್ರಲ್ ಗೌರ್ಮೆಂಟೇ ಇದು, ಯಾರು ಕೇರೆ ತೊಗೊತಾ ಇಲ್ಲ ಈ ಫ್ಯಾಕ್ಟ್ರಿಗಳು. 40 ಕಿಲೋಮೀಟರ್ಸ್ ಇದೆಯಂತೆ ಸರೌಂಡಿಂಗ್ ಇದು ನೋಡಿ, ಎಲ್ಲ ಪೂರ್ತಿ ವೇಸ್ಟ್, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಮೇಂಟೆನೆನ್ಸ್ ಮಾಡೋರೇ ಇಲ್ಲ. ಫಸ್ಟು ಪ್ರೈವೇಟೈಸೇಷನ್ ಮಾಡಬೇಕು, ಆವಾಗಲೇ ಇಂಪ್ರೂವ್ ಆಗೋದು ಕಂಪ್ನಿಗಳು, ವರ್ಕು ಎಲ್ಲ. ನೋಡಿ 3-4 ದಿನ ಮಾಡ್ತಾರೆ ಗಾಡಿ ಖಾಲಿ ಮಾಡೋದಕ್ಕೆ. ಅದೇ ಪ್ರೈವೇಟ್ ಆಗಿದ್ರೆ ಕಂಪ್ನಿ ಒಂದೇ ದಿವಸದಲ್ಲಿ ಬಂದ್ಬಿಟ್ಟು ಖಾಲಿ ಮಾಡ್ಕೊಂಡು ಹೊರಟೋಗಿರ್ತಾ ಇದ್ವಿ ನಾವು. ಲೋಕಲ್ ಗಾಡಿಯವರು ಬಂದುಬಿಟ್ಟು 7:30ಗೆ ಗೇಟ್ ಓಪನ್ ಮಾಡಿ ಕಾಟ ಹತ್ರ ಗಾಡಿಗಳೆಲ್ಲ ಒಳಗೆ ಬಿಟ್ಬಿಟ್ಟಿದ್ದಾರೆ. ನಮಗೆ ಗೊತ್ತಿದ್ರೆ ನಾವೇ ಮುಂದೆ ಬಿಟ್ಕೊಬಿಡ್ಬೋದಾಗಿತ್ತು. ಇವಾಗ ನಮ್ಮ ಗಾಡಿಗಳೆಲ್ಲ ಹಿಂದೆ ಆಗ್ಬಿಟ್ಟವೆ, 3 ಗಾಡಿ ಲೋಕಲ್ ಗಾಡಿ ಮುಂದೆ ಆಗ್ಬಿಟ್ಟವೆ. ಕ್ಯಾಂಟೀನ್ ಹತ್ರ ಬಂದಿದ್ದೀವಿ, ಟಿಫನ್ನು ಪಾರ್ಸಲ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು. ಊಟ ಮಾಡಿಸ್ಕೊಂಡು ಬರ್ತಾ ಇದ್ದಾನೆ ನಮ್ಮ ತಿಪ್ಪೇಸ. ಇಲ್ಲೇ ಹಾಕ್, ಇಲ್ಲೇ ಹಾಕ್ ಸಾಕು ತಿಪ್ಪೇಸ. ತಗ ಟಿಫನ್ ತಗೊಂಡು ಆ ಪೇಪರ್ ಕೊಡು.
ಪೂರ್ತಿ ಕೊಡ್ಬೇಕಾ?
ಹಾಂ, ಪೂರ್ತಿ ಕೊಡು ಪೇಪರು, ಹೋಗಿ ಎಂಟ್ರಿ ಮಾಡಿಸ್ಕೊಂಬರ್ತೀನಿ. ಸ್ನೇಹಿತರೆ, ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ಪೇಮೆಂಟ್ಗೂ ದುಡ್ತಾ ಅಂತ ಇದ್ದಾರೆ, ಅನ್ಲೋಡ್ಗೂ ದುಡ್ತಾ ಅಂತಾರಂತೆ. ಇದನ್ನ ಯಾವ ಸೀಮೆ ಫ್ಯಾಕ್ಟ್ರಿನಪ್ಪ ಅಂತ. ಜಿಂದಾಲ್ ಫ್ಯಾಕ್ಟ್ರಿನಾಗ 1 ರೂಪಾಯಿ ಖರ್ಚು ಬರಲ್ಲ, ಪ್ರೈವೇಟ್ ಕಂಪ್ನಿನಾಗೆ, ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿನಾಗೆ ಸಾವಿರಾರು ಗಟ್ಟಲೆ ಖರ್ಚು ಬರುತ್ತೆ.
1 ರೂಪಾಯಿ ಖರ್ಚು ಬರಲ್ಲ.
ನೋಡ್ಬೇಕು ಅನ್ಲೋಡಿಂಗ್ ಎಷ್ಟು ಅಂತಾರೆ ಅಂತ ಹೇಳಿ.
ಇಲ್ಲಿ ಕೆಲಸ ಮಾಡೋರು ಸಮೇತ 50 ರೂಪಾಯಿ ಕೊಡೋದಕ್ಕೆ ಎಲ್ಲ ಪೂರ್ತಿ ಎಲ್ಲ ತೆಗ್ಸದ.
ನೋಡು, 50 ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಜಾಕ್ ತೆಗಿ, ಅದ್ ತೆಗಿ, ಇದ್ ತೆಗಿ ಅಂತ ಹೇಳ್ತಾ ಇದಾರೆ. ಏನ್ ತಿಪ್ಪೇಸ?
ಹಾ, ಅವ್ರಿಗೆ ಸಂಬಳ ಕೊಡಲ್ಲ ಅವರು.
ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ಅಲ್ಲ ಮರೆ, ಏನಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಏನು ವೇಸ್ಟ್?
ಹಾ.
ಇಲ್ಲಿ ಬಿದ್ದಿರೋ ಕಬ್ಬಣ ವೇಸ್ಟ್ ಆಗ್ತಾ ಇರೋದು ನೋಡಿದ್ರೆ ಎಷ್ಟೋ ಡಾಲರ್ ಕೋಟಿ ಲಾಸ್ ಆಗ್ತಾ ಐತೆ.
ಹ್ಮ್.
40 ಕಿಲೋಮೀಟರ್ ಸರೌಂಡಿಂಗ್ ಐತಂತೆ ಇದು ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ.
ಎಷ್ಟೋ ಡಾಲರ್ ಕೋಟಿಗಳು ವೇಸ್ಟ್ ಆಗ್ತಾ ಐತೆ ನೋಡಿ.
ಹ್ಮ್.
ರೋಡ್ ಇರೋದು ನೋಡಿ ಇಲ್ಲಿ ಬಂದ ಆ ಗುಂಡಿಗಳು ನಾನು ಇಳಿದ್ಬಿಟ್ಟು ಇಲ್ಲಿ ಒಳಗಡೆಯಿಂದ ನಡ್ಕೊಂಬಂದೆ. ಆ ಗುಂಡಿಗೆ ನೋಡ್ಬಿಟ್ರೆ ನಿಜವಾಗ್ಲೂ ಯಾವ ಪ್ರೈವೇಟ್ ಕಂಪ್ನಿನಾಗೂ ಆ ಥರ ಗುಂಡಿಗಳಿಲ್ಲ.
ಇಡ್ಲಿ.
ಚೆನ್ನಾಗಿದಾವೆ ಅಂತೆ
ಹ್ಞೂ, ಚೆನ್ನಾಗಿದೆ.
ದೋಸೆ. ನಿನ್ಗೆ ಈರುಳ್ಳಿ ದೋಸೆ ತೊಗೊಂಬಂದಿದ್ದೀನಿ ನಾನು.
ಹ್ಮ್.
ಅದು ನಾನು ಮಸಾಲೆ ದೋಸೆ ಅನ್ಕೊಂಡೆ ತಿಪ್ಪೇಸ.
ಹಾ.
ದೋಸೆ ಒಳಗಡೆ ಉಪ್ಪಿಟ್ಟು ಸೆಂಟ್ರಿಗೆ ಹಾಕ್ಬಿಟ್ಟು ಮಿಕ್ಸ್ ಸುತ್ತಬಿಟ್ಟವ್ರೆ, ಗೊತ್ತೇ ಆಗಲಿಲ್ಲ, ಥೂ ತಿನ್ನೋಕ್ಕೆ ಆಗಲಿಲ್ಲ ಕಣ್ಲ.
ಏ ಮಸಾಲೆ ದೋಸೆ ಅಂತ ಹೇಳಿ.
ನಾನು ಮಸಾಲೆ ದೋಸೆ ಅನ್ಕೊಂಡು ಈಸ್ಕೊಂಡೆ, ಅಲ್ಲಿ ನೋಡಿದ್ರೆ ಉಪ್ಪಿಟ್ಟೈತೆ ಸೆಂಟ್ರಲ್ಲಿ. ಹೆಂಗಪ್ಪ ತಿನ್ನೋದು ಅದನ್ನ? ತಿರುಗಿ ಬಿಸಾಕ್ಬಾರ್ದು ಅಂತ ತಿನ್ಕೊಂಡು ಬಂದೆ, ಇನ್ನೇನು ಮಾಡೋಕ್ಕಾಗುತ್ತೆ.
ಉಪ್ಮಾ ದೋಸೆ ಅದು.
ಉಪ್ಮಾ ದೋಸೆ ನಾನು ಅದಕ್ಕೆ ನೋಡ್ಬಿಟ್ಟೆ ನಿನಗೆ ಕಟ್ಟುವಾಗ ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಈರುಳ್ಳಿ ಆನಿಯನ್ ದೋಸೆ ಕೊಡಿ ಅಂತ ಹೇಳ್ಬಿಟ್ಟು ಆನಿಯನ್ ದೋಸೆ ಇಸ್ಕೊಂಬಂದೆ.
ಹ್ಮ್. ಯಾವ್ದಂತ.
ಏ ಚೆನ್ನಾಗೈತೆ ಆನಿಯನ್ ದೋಸೆ, ಚೆನ್ನಾಗೈತೆ.
ಹ್ಮ್. ಟಿಫನ್
ಉಪ್ಪಿಟ್ಟು ಹಾಕ್ಬಿಡೋರಲ್ಲೋ. ನಾನು ಇಲ್ಲೇ ಅಪ್ಪ ನೋಡಿದ್ದು, ದೋಸೆ ಒಳಗಡೆ ಉಪ್ಪಿಟ್ಟು ಸುತ್ತ ಹಾಕಿ ಸುತ್ತ ಕೊಡೋ ಅಂತಾರೆ ನಮ್ಮ ಮಸಾಲೆ ದೋಸೆ ಥರ.
ಎಲ್ಲ ಔಟ್ ಸೈಡ್ ಇರೋರೆ ಅಲ್ಲಣ್ಣ ಇರೋದು.
ಏ ಈ ಉಪ್ಪಿಟ್ಟು ದೋಸೆ ಒಳಗಡೆ ಉಪ್ಪಿಟ್ಟು ಹೆಂಗ್ಲ ಹಾಕ್ತಾರೆ? ಉಪ್ಪಿಟ್ಟೆ ಸಪ್ರೇಟ್ ಕೊಡ್ತಾರೆ ಉಪ್ಮಾ ಅಂತ ಹೇಳಿ.
ಒಬ್ಬೊಬ್ರು ಹಂಗೆ.
ಏನೋ ಗೊತ್ತಿಲ್ಲ ಇಲ್ಲಿದು. ಸೀಲುಗಳೆಲ್ಲ ನಮ್ಮ ಗಾಡಿಗೆ ಹಾಕಿದ್ದವೇನೆ, ಕಟ್ ಮಾಡಿ ಇಲ್ಲಿ ಹಾಕಿದ್ದೀವಿ. ಎಲ್ಲ ಮಿಲ್ಟ್ರಿ ರಿಟೈರ್ಡ್ ಅವರು ಬಂದ್ಬಿಟ್ಟು ಸೀಲ್ ಚೆಕ್ ಮಾಡಬೇಕು. ಅವ್ರು ಸೀಲು ಚೆಕ್ ಮಾಡಲಿಲ್ಲ, ಏನೂ ಇಲ್ಲ, ಬಿಚ್ಚೋಗ್ರಿ ಅಂತ ಹೇಳಿದ್ರು. ಯಾಕಂದರೆ ಹೊರಗೆ ಬರುವಾಗಲೇ ಎಲ್ಲ ಚೆಕ್ ಅಲ್ಲ ಸಾರಿ, ಒಳಗೆ ಬರುವಾಗಲೇ ಎಲ್ಲ ಚೆಕ್ ಮಾಡಿರ್ತಾರಲ್ಲ ಹೊರಗಡೆ ಸೆಕ್ಯೂರಿಟಿ ಮಿಲ್ಟ್ರಿ ಅವರು. ಹಂಗಾಗಿ ಇವ್ರು ಒಳಗಿರೋರು ಏನು ತಲೆ ಕೆಡ್ಸ್ಕೊಳಲ್ಲ, ಆ್ಯಕ್ಚುಲಿ ಅವ್ರು ಚೆಕ್ ಮಾಡ್ಬೇಕಂತೆ. ಬಿಚ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅನ್ಲೋಡಿಂಗಿಗೆ ಎರಡು ಗಾಡಿನೂ. ಯಾವಾಗ ಕರೀತಾರೋ ಗೊತ್ತಿಲ್ವೇ ಇವರು, ಸಿಕ್ಕಾಪಟ್ಟೆ ಲೇಟು, ಬೆಳಗ್ಗೆಯಿಂದ ಸಂಜೆ ತನಕ ಮಾಡ್ತಾರೆ ಇಲ್ಲಿ ಅನ್ಲೋಡಿಂಗು. 5 ದಿವಸ ಆಯಿತು ಗಾಡಿ ಲೋಡ್ ಆಗಿ, 26ನೇ ತಾರೀಕು ಲೋಡ್ ಆಗಿದ್ದು, ಇವತ್ತು 30 ಡೇಟು ನೋಡಿ.
31 ಇವತ್ತು.
ಸೆಂಟ್ರರು ಇವತ್ತು 31 ಅಲ್ಲ, 31ನೇ ತಾರೀಕು ಆಯಿತು.
ಹ್ಞೂ.
26, 27, 28, 29, 30, 31, 6ನೇ ದಿವಸ ಗಾಡಿ. ಇಷ್ಟೊತ್ತಿಗೆ ನಾವು ಬೆಂಗಳೂರಲ್ಲಿ ಇರ್ತಾಯಿದ್ವಿ ಕರೆಕ್ಟಾಗಿ, ಬೇರೆ ಲೋಡ್ ಮಾಡಿದರೆ.
ಇಲ್ಲೇ ವಿಶಾಖಪಟ್ಟಣಮಲ್ಲೇ ಸಾಯ್ತಾ ಇದ್ದೀವಿ. ಈಗ ಈ ಕಂಪ್ನಿಗೆ ಯಾಕಪ್ಪ ಲೋಡ್ ಮಾಡಿಬಿಟ್ಟಿದ್ದೀವಿ ಅನ್ನಿಸ್ತಾ ಇತ್ತು ನಮಗೆ. ಇನ್ನೊಂದ್ಸತಿ ಖಂಡಿತ ಮಾಡಲ್ಲ ನಾವು. 2:30 ಆಯಿತು ಮಧ್ಯಾಹ್ನ, ಅದಕ್ಕೆ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀವಿ ಊಟ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. MS1 ಕ್ಯಾಂಟೀನಿಗೆ ಬಂದಿದ್ದೀವಿ ಊಟ ತೊಗೊಂಡೋಗೋಣ ಅಂತ. ಮೋಸ್ಟ್ಲಿ ಎಲ್ಲ ಟೈಮ್ ಕ್ಲೋಸ್ ಆಗಿದ್ದಂಗೆ ಐತೆ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಊಟ. ನಮ್ಮ ಮಧ್ಯಾಹ್ನದ ಊಟ ಇದು ಅನ್ನ ಸಾಂಬಾರು. ಕ್ಯಾಂಟೀನ್ ಚೆನ್ನಾಗಿದೆ, ಸಖತ್ತಾಗಿದೆ ಕ್ಯಾಂಟೀನ್ ನೋಡಿ. ಏನಂದರೆ ಟೈಮು 2:30 ಆಗಿಬಿಟ್ಟಿದೆ, 2:30ಗೆ ಕ್ಲೋಸ್ ಅಂತೆ. ಏನೂ ಇಲ್ಲ ಅಂದರು, ಇರೋದು ಕೊಡ್ತೀವಿ ತೊಗೊಂಡು ತಿನ್ನಿ ಅಂತ ಹೇಳಿದ್ರು. ಅದನ್ನೇ ತೊಗೊಂಡು ತಿಂತಾ ಇದೀವಿ. ಬೇಗ ಬಂದಿದ್ರೆ ಚಿಕನ್ ಗಿಕನ್ ಎಲ್ಲ ಸಿಕ್ಕಿರೋದಂತೆ.
ಆವಾಗಲೇ ಬಂದಿದ್ರೆ ಎಲ್ಲ ಸಿಕ್ತಿತ್ತು.
ಚಿಕನ್ ಗಿಕನ್ ಸಿಕ್ಕಿರೋದು ಹೊಸ ವರ್ಷದ್ದು.
ಹಾಂ.
ತಿಪ್ಪೆಸುಂಗ ಊಟ ಪಾರ್ಸಲ್ ತೊಗೊಂಬಂದೆ, ಹೆಂಗೈತೋ ತಿಪ್ಪೆಸ ನೋಡೋ. ಕ್ಯಾಂಟೀನ್ ಸಖತ್ತಾಗೈತೆ ಕಣ್ಲ, ಊಟನೂ ಚೆನ್ನಾಗೈತೆ, ನಾವು ಮಾಡಿದ್ವಲ್ಲ.
ಸಾಂಬಾರ್ ನೋಡಿದ್ರೆ ಹೆಂಗ್ ಗೊತ್ತಾಗುತ್ತೆ.
ಹಾಂ, ಪಪ್ಪು ಕೊಟ್ಟಿದ್ದ ಅಲ್ಲಿ, ಇನ್ನೂ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಪಪ್ಪು ಖಾಲಿ ನಮಗೆ ಲಾಸ್ಟ್ ಇಷ್ಟಿಷ್ಟೇ ಕೊಟ್ಟಿದ್ದ.
ಇದೇನೋ ಇದನ್ಸುತ್ತೆ, ಕುಂಬಳಕಾಯಿ.
ಕುಂಬಳಕಾಯಿ, ಕುಂಬಳಕಾಯಿ ಅದು ಸಾಂಬಾರು ಕುಂಬಳಕಾಯಿ ಚೆನ್ನಾಗಿರುತ್ತೆ. ನಾವು 1:30 2 ಗಂಟೆ ಹಂಗೆ ಹೋಗಿದ್ರೆ ಚಿಕನ್ನು ಸಿಕ್ಕಿರೋದು.
ಹಾ
ಚಿಕನ್ ಇರುತ್ತಂತೆ, ಬೇಗ ಹೋಗ್ಬೇಕಂತೆ, ಖಾಲಿ ಆಗ್ಬಿಡುತ್ತಂತೆ.
ಹಾ
ಸ್ನೇಹಿತರೆ, ರಿಸೀವ್ಡ್ ಸಿಕ್ಕಿದ್ದು 6 ಗಂಟೆ 5:30ಗೆ ಸಿಕ್ತು. ನೋ ಎಂಟ್ರಿ ಅಂತ ಹೇಳ್ಬಿಟ್ಟು ಶಿಫ್ಟ್ ಚೇಂಜ್ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಆಲ್ಟ್ ಮಾಡಿಬಿಟ್ಟಿದ್ರು ಗಾಡಿಗಳ, ಯಾವುದು ಬಿಡ್ತಾ ಇರ್ಲಿಲ್ಲ. 6:30ಗೆ ಹೊರಟಿದೀವಿ ಈಗ ಗೇಟಿಂದ ಹೊರಗಡೆ ಹೋಗೋಕೆ. ರಿಸೀವ್ ತಗೊಂಡು ಹೋಗ್ತಾ ಇದೀವಿ. ಈ ಕಂಪ್ನಿನಲ್ಲಿ ರೋಡ್ ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲೆಲ್ಲಿ ಬರ್ಬೇಕು ಏನು ಗೊತ್ತಾಗಲ್ಲಪ್ಪ. ನೋಡು, ಇದು ಮೇನ್ ಗೇಟ್ ಹೋಗೋ ರೋಡು. ಅವಾಗಲೇ ನಾವು ಅವತ್ ಬೆಳಿಗ್ಗೆ ಮಿಸ್ ಆಗಿ ಹೋಗಿದ್ವಲ್ಲ, ಆ ರೋಡ್ ಇದು.
ಸೀದಾ ಹೋಗಿದ್ದೆ.
ಈ ರೋಡಲ್ಲಿ ನಾವು ಹೋಗ್ಬೇಕಾಗಿರೋದು ಈಗ. ಕನ್ಫ್ಯೂಸ್.
ಹಾಯ್ ಫ್ರೆಂಡ್ಸ್, ಕಂಪ್ನಿಯಿಂದ ಇವಾಗೇನೋ ಆಚೆ ಬಂದ್ವಿ. ಒಂಥರ ಸೆಂಟ್ರಲ್ ಜೈಲಲ್ಲಿ ಇದ್ದಂಗ ಆಗಿತ್ತು ಇಷ್ಟೊತ್ತವರೆಗೆ ನಮ್ಗೆ. ಕಳ್ತನದ ರೋಡಾಗ ಹೋಗ್ತಿದೀವಿ, ಸೀಮೆ ಜಾಲಿ ಗಿಡದಾಗ. ಈ ತರ ಫ್ಯಾಕ್ಟ್ರಿ ಎಲ್ಲೂ ನೋಡಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂತೆ. ಮತ್ತೆಲ್ಲಿ ಗಣ ಲೋಡಿಗೆ ಇವಾಗ?
ನೋಡೋಣ ಬೆಳಿಗ್ಗೆ ಎಲ್ಲಿಗೆ ಸೆಟ್ ಆಗುತ್ತೆ. ಈಗ ರಾತ್ರಿ ಈಗ ನೈಟ್ ಲೋಡ್ ಆಗೋ ಡೌಟ್ ಐತೆ, ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಕೇಳ್ತಾ ಇದೀವಿ.
ಹಾ,
ಬೆಳಗ್ಗೆನೆ ಅನ್ಲೋಡ್ ಆಗಿದ್ರೆ ಇವತ್ತೇ ಲೋಡ್ ಆಗಿರೋದು.
ಅದೇ ಅದೇ ಅದೇ. ಇವಾಗ ಎಲ್ಲಿ ಹಾರ್ಬರಿಗೆ ಕರ್ಕೊಂಡ್ ಹೋಗ್ತಾರ ಗಾಡಿಯರು ನಮ್ಮನ್ನ ಇಲ್ಲಿ?
ಎಲ್ಲಿ ಕೊಡ್ತಾರ ಕಳ್ಕೊಂಡು ಹೋಗ್ತಾರ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋ ಟ್ರಾನ್ಸ್ಪೋರ್ಟ್, ನನಗ್ ಗೊತ್ತಿಲ್ಲ ಇಲ್ಲಿ.
ಹಾ,
ಅದಕ್ಕೆ ಅವ್ರಿಗೆ ಕೇಳ್ಬೇಕು.
ಇಲ್ಲ ಅವರು ಫೋನ್ ಮಾಡಿದ್ರು, ಬರಕ್ ಕೇಳಿದ್ರಂತೆ ಅಲ್ಲಿಗೆ.
ಹಾ,
ಹಾರ್ಬರ್ ಹತ್ರ ಬರ್ರಿ ಬೆಳಿಗ್ಗೆ ಮಾಡಿಸ್ತೀನಿ ಅಂದಾರಂತೆ.
ಅಲ್ಲಿ ನಿಲ್ಸ್ಕೊಳಕ್ ಜಾಗ ಐತ? ಕಳ್ತನ ಪಳ್ತನ
ಯಾತು ಇಲ್ಲಂತೆ, ಬರಕ್ ಕೇಳಿದಾರೆ, ಅದಕ್ಕೆ ಅವ್ರು ಹೋಗ್ತಿದಾರೆ ಮುಂದೆ.
ನಾವು ಅವ್ರಿಂದ ಹೋಗೋಣ ಅಷ್ಟೇ.
ಹಾ
ಇಲ್ಲೇ ಪಕ್ಕದಾಗೆ ಏನ್ ಇರೋದು, ಹತ್ರದಾಗೆ, ಹಾರ್ಬರ್ ಏನ್ ದೂರ ಇಲ್ಲ.
ಹಾ, ಇದೆಲ್ಲ ಪೋಸ್ಟ್, ಇದು ಹಾರ್ಬರೇ ಅಲ್ಲ ಅಣ್ಣ ಇದೆಲ್ಲ.
ಎಲ್ಲ ಕೋಸ್ಟಲ್ ಏರಿಯಾ ಹಾರ್ಬರ್ ಇರೋದು.
ಹಾ,
ಫೈನಲ್ ಆಗಿ ಖಾಲಿ ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದಿದ್ದೀವಿ. ಇಲ್ಲಿ ರೈಟ್ ಸೈಡ್ ಆಗಿದೆ ಟ್ರಾನ್ಸ್ಪೋರ್ಟ್ ಆಫೀಸು. ಆಫೀಸ್ ಹತ್ರ ಹೋಗೋಣ. ಇವತ್ತೇ ಲೋಡ್ ಆಗೋದು ಮಾತಾಡಿದ್ವಿ, ಲೋಡ್ ಇತ್ತು ಚಂದ್ರಾಪುರ್ಗೆ. ಏನ್ ಮಾಡ್ತೀಯ, ಎರಡು ಗಾಡಿಗೂ ಚಂದ್ರಾಪುರ್ಗೆ ಲೋಡ್ ಇತ್ತು, ಬೇಗ ಖಾಲಿ ಆಗ್ಲಿಲ್ಲ, ಅದಕ್ಕೋಸ್ಕರ ಬರಕ್ಕಾಗ್ಲಿಲ್ಲ, ಲೋಡ್ ಮಾಡೋಕ್ಕಾಗ್ಲಿಲ್ಲ. ಇವತ್ತೊಂದಿನ ಆಲ್ಟ್ ಆಗೋಯ್ತು. ಅನ್ಲೋಡ್ ಮಾಡ್ಕೊಂಡು ಬಂದಿದ್ದು ಅಷ್ಟೇ ಕೆಲಸ ಇವತ್ತು. ಇಲ್ಲಾಂದ್ರೆ ಇವತ್ತೇ ಖಾಲಿಯಾಗಿ ಇವತ್ತೇ ಲೋಡ್ ಆಗ್ತಾ ಇತ್ತು, ಬೇಗ ಖಾಲಿ ಆಗಿದ್ರೆ. ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದಿದ್ದೀವಿ ನೋಡಿ, ಇದೇ ಶಾರದಾ ಲಾರಿ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಲೋಡ್ ಇದೆ ಚಂದ್ರಾಪುರಕ್ಕೆ, ಬೇರೆ ಲೋಡು ಬೆಳಗ್ಗೆ ಆಗುತ್ತೆ, ಇವಾಗ ಆಗಲ್ಲ ನೈಟು. ರಾತ್ರಿ ಊಟಕ್ಕೆ ಹೋಟ್ಲಿಗೆ ಬಂದಿದ್ದೀವಿ, ಈರುಳ್ಳಿ ದೋಸೆ ತಗೊಂಡಿದ್ದೀವಿ ನೈಟ್ ಊಟಕ್ಕೆ. ವಿಶಾಖಪಟ್ನಂ ಬಿರಿಯಾನಿ ಚೆನ್ನಾಗೈತೇನಪ್ಪ?
ಚೆನ್ನಾಗೈತಣ್ಣ ಬಾಸ್ಮತಿ ರೈಸ್.
ಎಲ್ಲ ಬಾಸ್ಮತಿ ರೈಸ್ ಅಲ್ಲ?
ಹಾ, ಬಾಸ್ಮತಿ ರೈಸ್.
ನಾನು ತಿನ್ಲಿಲ್ಲ, ನಾ ಈರುಳ್ಳಿ ದೋಸೆ ತಿನ್ಕೊಂಡು ನಿಮಗೆ ಬಿರಿಯಾನಿ ತಗೊಂಬಂದಿದ್ದು.
ನಾವೊಂದ್ಸಲ ಟ್ರೈ ಮಾಡೋಣ.
ನಾನು ಗಾಡಿಗೆ ಮಾಡ್ತೀನಿ, ನಾವು ಸುಮಾರು ಸತಿ ಮಾಡಿದೀವಿ ಬಿರಿಯಾನಿ ಎಲ್ಲ ಗಾಡಿಗೆ.
ಹೌದೇನು?
ನನ್ನ ವಿಡಿಯೋನೇ ಇದಾವೆ ಬಿರಿಯಾನಿ ಮಾಡಿರೋವು.
ಯಾವ್ದು ಬಾಸ್ಮತಿ ರೈಸ್?
ಬಾಸ್ಮತಿ ರೈಸ್ ಅಲ್ಲ, ಸೋನಾ ಮಸೂರಿನಾಗೆ. ನಾವು ಹೋಟ್ಲಾಗ ತಿನ್ನಲ್ಲ ಜಾಸ್ತಿ, ನಂಗೆ ಇಷ್ಟ ಆಗಲ್ಲ. ನಾ ಏನಿದ್ರು ನಾವು ಮಾಡಿ ತಿನ್ಬೇಕು ಅವಾಗಲೇ ನಮ್ಗೆ. ಅದಕ್ಕೆ ನಾನು ಹೋಟ್ಲಾಗೆ ಜಾಸ್ತಿ ತಿನ್ನಕ್ಕೆ ಹೋಗಲ್ಲ. ಚಿಕನ್ ಮಟನ್ ಏನು ಇಷ್ಟನೇ ಪಡಲ್ಲ ನಾನು ತಿನ್ನೋಕ್ಕೆ. ಗುಡ್ ನೈಟ್ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡೋ ಸಮಯ, ಈ ವಿಡಿಯೋನ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.